ಪ್ರದೇಶದಲ್ಲಿ ರೈತರು, ಮೂಲ ರೈತರು ಮತ್ತು ಇಲ್ಲಿರ್ತಕ್ಕಂಥ ಸ್ಥಳೀಯ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಇವತ್ತಲ್ಲಿ ಎಮ್ ಎಲ್ ಎ ಈ ಕ್ಷೇತ್ರದ ಶಾಸಕರ ವಿರುದ್ಧವಾಗಿ ತಮಟೆ ಚಳವಳಿ ಮಾಡಬೇಕು ಅಂತೆಲ್ಲರೂ ಕೂಡ ನಿರ್ಧಾರ ಮಾಡಿದ್ದು. ಸುಮಾರು ಜನ ಎಲ್ಲರೂ ಕೂಡ ಸೇರಿದ್ರು ಕೂಡ ಪೊಲೀಸ್ ಇಲಾಖೆನ ದುರ್ಬಲ ಮಾಡಿಸ್ಕೊಂಡು ನಮ್ಗೆ ಯಾವುದೇ ಕಾರಣಕ್ಕೂ ಕೂಡ ನೀವು ಪ್ರತಿಭಟನೆ ಮಾಡಲಿ ಕೂಡ್ದು ಶಾಸಕರ ವಿರುದ್ಧವಾಗಿ ಘೋಷಣೆ ಕೂಗಬಾರ್ದು ಅಂತೇಳಿ ಪೊಲೀಸರು ಬಂದು ನಮ್ಮೆಲ್ಲರೂ ಕೂಡ ತಡೆದವ್ರೆ. ನೀವೇನಾದ್ರು ಕೂಡ ಕೂಗಾಡಿದ್ದೇ ಆಗಲಿ ಕೂಗಿದ್ದೇ ಆದರೆ ನಿಮ್ಮನ್ನೆಲ್ಲರೂ ಕೂಡ ಅರೆಸ್ಟ್ ಮಾಡ್ತೀವಿ. ನಾವು ಅರೆಸ್ಟ್ ಮಾಡೋಕ್ಕೆ ಹೆದರ್ಕಂತ ಇಲ್ಲ. ಬಟ್ ಸಮಯ ತಗೊಂಡವ್ರೆ. ಇಪ್ಪತ್ತೊಂಬತ್ತನೇ ತಾರೀಕು ಕೂಡ ಇಲ್ಲಿ ಆಗ್ತಾ ಇರ್ತಕ್ಕಂಥ ಎಲ್ಲ ಅನ್ಯಾಯಗಳನ್ನ ನಾವು ಸರಿಪಡಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆಯವರು ನಮಗೆ ಸಮಂಜಸವಾದ ಒಂದು ಉತ್ತರ ಕೊಟ್ಟಿರೋದ್ರಿಂದ ನಾವು ಇವತ್ತು ಈ ಪ್ರತಿಭಟನೆ ಸದ್ಯದ ಮಟ್ಟಕ್ಕೆ ಕೈ ಬಿಡ್ತಾ ಇದ್ದೀವಿ. ನಾನು ಕೇಳೋದಿಷ್ಟ, ಶಾಸಕರಿಗೆ ಸಮ್ ಜೀವನ ಮಾಡೋಕ್ಕೆ ನೂರೆಂಟು ದಾರಿಗಳವೆ. ಈ ಥರ ರೈತರ ಭೂಮಿ ಮೇಲೆ, ರೈತರಿಗೆ ಹಾಕಿರ್ತಕ್ಕಂಥ ಜಾಗದ ಮೇಲೆ ಬಂದ್ಬಿಟ್ಟು ಅದರಲ್ಲೂ ಕೂಡ ನನ್ನ ನಂದೇ ನಡಿಬೇಕು, ನನ್ನ ಹಿಟ್ಲರ್ ಆಡಳಿತ ನಡಿಬೇಕು ಅಂತ ಮಾಡೋದೈತಲ್ಲ, ಅದು ಭಾಳ ಅನ್ಯಾಯ ಮಾಡ್ತಕ್ಕಂಥ ಕೆಲಸ. ಎಲ್ಲ ಇಂಡಸ್ಟ್ರಿ ಇರ್ತಕ್ಕಂಥ ಸುಮಾರು ಫ್ಯಾಕ್ಟ್ರಿಗಳಲ್ಲೂ ಅಷ್ಟೇ, ಅವ್ರಿಗೆಲ್ಲ ಏಕೋಚನದಲ್ಲಿ ಫೋನ್ ಮಾಡೋದು, ಬೈಯೋದು, ನೀವೇನಾದ್ರು ಕೂಡ ನಮಗೆ ಕೆಲಸ ಕೊಡಲಿಲ್ಲ ಅಂತಂದರೆ ನಾವು ಎಲ್ಲ ನಿಮ್ಮ ಪೊಲ್ಯೂಷನ್ ಡಿಪಾರ್ಟ್ಮೆಂಟು, ತಹಸೀಲ್ದಾರರು ಎಲ್ಲರೂ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಅವ್ರ ಮೇಲೆ ಈ ಥರ ದಾಳಿ ಮಾಡೋದು. ಅವಾಗ ಹೋಗ್ಬಿಟ್ಟು ತಿರ್ಗಾ ಅವ್ರನ್ನ ಅವ್ರ ಕಡೆ ಇರ್ತಕ್ಕಂಥವ್ರನ್ನ ಕರೆಸಿ ಅವ್ರ ಕೆಲಸ ಕೊಡ್ಸೋಂಥ ಕೆಲಸ ಮಾಡ್ತಾ ಇರೋದ್ರಿಂದ ಇಲ್ಲಿ ದೌರ್ಜನ್ಯ ಅಂತಕ್ಕಂಥ ತುಂಬ ತುಳ್ಕಾಡ್ತದೆ. ನನ್ನ ಅವರೇ ಒಪ್ಕೊಂಡವ್ರೆ, ನಮ್ಮ ಕಾಂಗ್ರೆಸ್ ಮುಖಂಡರು ಮನೆ ತಕ್ಕೋದ್ರೆ ಮಾತ್ರ ಕೆಲಸ ಕೊಡ್ತೀವಿ ಅಂತೇಳಿ. ಇವತ್ತು ರಾಜ್ಯ ಸರ್ಕಾರನೇ ಈ ಕಡೆ ತಿರುಗಿ ನೋಡಬೇಕಾಯ್ತು. ಆ ಥರ ನಾವೆಲ್ಲರೂ ಕೂಡ ತಮಟೆ ಚಳವಳಿ ಮಾಡಬೇಕು, ಉಗ್ರವಾದ ಹೋರಾಟ ಮಾಡಬೇಕು ಅಂತ ಭಾಳ ಯೋಜನೆ ಆಟ್ಕೊಂಡು ಎಲ್ಲ ಬಂದಿದ್ದು ಇಲ್ಲಿ. ಇದ್ರಾಗೆ ನಮ್ಮ ದುರುದ್ದೇಶ ಏನೂ ಇಲ್ಲ, ಒಂದೇ ಉದ್ದೇಶ, ಸ್ಥಳೀಯವಾಗಿ ಯಾರು ರೈತರು ಜಮೀನು ಕಳ್ಕೊಂಡಿರ್ತಾರೆ ಅವ್ರಿಗೆ ಕೆಲಸ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಗುರಿ. ಅದು ಬಿಟ್ಟರೆ ಬೇರೆ ಏನಿಲ್ಲ. ರಾಜಕೀಯ ಬೇಳೆ ಮಾಡ್ಕೊಂತ ಈಗ ಎಲ್ಲ ಕಾಂಗ್ರೆಸ್ ಮುಖಂಡಂಗೆ ಅನ್ಯಾಯ ಆಗಿರ್ತಕ್ಕಂಥದ್ದು, ಕಾಂಗ್ರೆಸ್ ಮುಖಂಡರಿಗೆ ಆಗಿರ್ತಕ್ಕಂಥ ಅವ್ರ ಜೊತೆಗೆ ಸೇರ್ಕೊಂಡು ಸಪೋರ್ಟ್ ಮಾಡ್ತಾ ಇದೀವಿ ಇಲ್ಲಿ. ಆದ ಕಾರಣ ಇವತ್ತಾರು ಕೂಡ ಏನಾರು ಶಾಸಕರು ಈ ವಿಚಾರ ಇಲ್ಲಿಗೆ ನಿಲ್ಲಿಸ್ಲಿಲ್ಲ ಅಂತಂದ್ರೆ ನಾವು ತಮಟೆ ನಮ್ಮೂರು ನಮ್ಮ ತಾಲೂಕಲ್ಲಿ ನಿಲ್ಲೂ ಹೊಡೆಯಲ್ಲ, ಸೀದಾ ನಿಮ್ಮ ಖಾಸಗಿ ಮಂತಕ್ಕೆ ಬಂದು ನಿಮ್ಮ ಮನೆ ಮುಂದೆ ತಮಟೆ ಹೊಡೆಯೋ ಕೆಲಸ ಖಂಡಿತ ಮಾಡ್ತೀವಿ. ನೀವು ಆದಷ್ಟು ಬೇಗ ಈ ವ್ಯವಸ್ಥೆನ ಇವತ್ತಿಂದ ಆಚೆಗೆ ನಿಲ್ಲಿಸ್ಬೇಕು. ಅದನ್ನ ನೀವೇನು ಅಧಿಕಾರ ಐತಿ ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ಸೋದು, ಪೊಲೀಸ್ ದುರ್ಬಳಕೆ ಮಾಡ್ಕೊಂಡು ನಮ್ಮನ್ನು ತಡೆಯಂತ ಕೆಲಸ ಮಾಡಿದ್ರೆ ಸೀದಾ ನಿಮ್ಮೂರಿಗೆ ಬಂದು ನಿಮ್ಮ ಮನೆ ಮುಂದೆ ಹೊಡಿತೀವಿ. ಅವಾಗ ನೋಡಿದಂತ ಏನಾಗ್ತದೆ ಅಂತಕ್ಕಂಥದ್ದು. ಆದ ಕಾರಣ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ನಾವು ಕೇಳಬೇಕು ಅಂತ ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಇನ್ನೊಂದೇ ಒಂದು ಫ್ಯಾಕ್ಟ್ರಿಗೆ ಅಲ್ಲಿ ಸ್ಥಳೀಯವಾರು ಕೊಡ್ತಾರೆ ಕೊಟ್ಕೊಳ್ಳಿ, ನಾವು ಕಾಂಗ್ರೆಸ್ ಮುಖಂಡರು ನಾವು ಅದು ಇದು ಅಂತೇಳಿ ಯಾವುದೇ ಕಾರಣಕ್ಕೂ ಯಾರೂ ಕೂಡ ನಾವು ಎಮ್ ಎಲ್ ಎ ಹೆಸರು ಹೇಳ್ಕೊಂಡು ಮಾಡಬಾರ್ದು. ಎಮ್ ಎಲ್ ಎ ಒಂದಲ್ಲ ಎರಡಲ್ಲ, ಹಲವಾರು ರೀತಿ ವ್ಯವಹಾರಗಳನ್ನ ಸೇರ್ಕೊಂಡಿರ್ತಕ್ಕಂಥ ಗೊತ್ತಿರ್ತಕ್ಕಂಥ ವಿಚಾರ. ಆದ ಕಾರಣ ಮುಂದಿನ ದಿನಗಳಲ್ಲಿ ಯಾವುದು ಕೂಡ ಹಿಂಗಾಗಬಾರ್ದು ಅಂತೇಳಿ ನಾವು ಶಾಸಕರ ವಿರುದ್ಧವಾಗಿ ಇವತ್ತು ಸುಮಾರು ಜನ ಕಾರ್ಯಕರ್ತರೆಲ್ಲ ಬಂದವರು ತಮಟೆ ಹೊಡಿಲೇಬೇಕು ಅಂತ ಬಂದರು, ಬಟ್ ಹೊಡಿಬಾರ್ದು ಅಂತಾರೆ. ಮುಂದಿನ ದಿನಗಳಲ್ಲಿ ಎಂಟು ದಿನದಲ್ಲಿ ನಮ್ದೇನಾದ್ರು ಕೂಡ ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ಶಾಸಕರು ಮನೆ ಮುಂದೆ ಹೊಡಿತೀವೋ ಇಲ್ಲಿ ಹೊಡಿತೀವೋ, ತಿರ್ಗಾ ಇನ್ನೊಂದ್ಸತಿ ಯಾವ ಕಾರಣಕ್ಕೂ ಈ ಚಳುವಳಿಯಿಂದ ನಿಲ್ಸಂತ ಮಾತೇ ಇಲ್ಲ. ನನ್ನ ಭಾಸ್ಕರ್ ಪ್ರಸಾದ್ ಬಂದಿದ್ರು, ನಮ್ಮ ಕುಮಾರ್ ಎಲ್ಲ ಮಾಜಿ ಎಮ್ ಎಲ್ ಎಗಳೆಲ್ಲ ಬಂದಿರು, ಬೈರೇಗೌಡರೆಲ್ಲ ಬಂದವರು ಇಲ್ಲಿ. ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟ ಮಾಡಿ ಇದನ್ನ ಅಂತ್ಯಕ್ಕೆ ತರಂತ ಕೆಲಸ ಕಡಿತೀವಿ.
ಅಲ್ಲ, ಇವಾಗ ನೀವು ಇಲ್ಲಿ ಜಾಗಕ್ಕೆ ಬರೋ ಗಂಟನೂ ಇವಾಗ ಪ್ರತಿಭಟನೆ ಇರೋದ್ರ ಬಗ್ಗೆ ಎಲ್ಲ ಕಡೆ ತಾಲೂಕಿನಾದ್ಯಂತ ಬೆಂಗಳೂರಿಗೂ ಸಹ ಕರಪತ್ರಗಳು ಹಂಚಿಸಿದ್ರಿ, ಎಲ್ಲ ಗೊತ್ತಿದ್ದು ಅವಾಗೂ ಏನು ಇದು ಮಾಡಿಲ್ಲ. ಇವಾಗ ನೀವು ಇಲ್ಲಿ ಬಂದ ಮೇಲೆ ಇದು ಮಾಡಿದ್ದಾರೆ, ಇಷ್ಟಕ್ಕೆ ನೀವು ಇದು ಮಾಡ್ತೀರಾ?
ಅವ್ರ ಇಷ್ಟಕ್ಕೆ ಭಯ ಬಿದ್ದವ್ರೆ ಅಂತ ಲೆಕ್ಕ. ಶಾಸಕರು ನಮ್ಮನ್ನ ಚಳುವಳಿ ಮಾಡಿ ಬಿಡ್ಬೇಕಾಗಿತ್ತು.
ಪೊಲೀಸ್ ಇಲಾಖೆ ಕಳ್ಸ್ಕೊಟ್ಬಿಟ್ಟು ನಿಲ್ಸಿ ಅಂತ ಹೇಳ್ಬಿಟ್ಟು ನಮ್ಮವ್ರು ಎಲ್ಲೆಲ್ಲ ಒಂದು ಮೈಕ್ ಪಾಪ ಮೈಕ್ ಬಡವ ಅವ್ನು ಹಿಡ್ಕೊಂಡು ಸ್ಟೇಷನ್ ಕೂರ್ಸ್ಕೊಂಡವ್ರೆ. ಆ ತಮಟೆ ತಗೊಂಡು ಸ್ಟೇಷನ್ ಇಟ್ಕೊಂಡ್ರೆ, ಊಟದ ತಪ್ಪಲೆ ತಗೊಂಡು ಸ್ಟೇಷನ್ ಇಟ್ಕೊಂಡು ಯಾರನ್ನ ಕೇಳ್ಬೇಕಿಲ್ಲಿ?
ಡ್ರೋನ್ ಹರಿಸ್ತಿದ್ರಲ್ಲ ಹುಡುಗಂದು ಇದಾಗಿದೆ.
ಅಲ್ಲಿಗೆಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಶಾಸಕರು ನೆನ್ನೆಯಿಂದ ನಿದ್ದೆ ಬಂದಿಲ್ಲ, ನನಗೆ ಗೊತ್ತೋ ವಿಚಾರ ಅದು. ನೆನ್ನೆಯಿಂದ ನಿದ್ದೆ ಮಾಡ್ತಾ ಇಲ್ಲ. ಎಲ್ಲ ನೀವು ತಮಟೆ ಹೊಡೆದ್ಬಿಟ್ಟು ತಮಟೆ ಇಲ್ಲಿ ಹೊಡೆದಿಲ್ಲ ಅಂದ್ರೆ ನಾಳೆ ಹೊಡಿತೀವಿ. ಇವತ್ತು ಸ್ವಲ್ಪ ನಮ್ಗೆ ಲಾಸ್ ಆಗಿರ್ಬೋದು, ಬೆಳಗ್ಗೆ ಬಿಡಲ್ಲ, ಬೆಳಗ್ಗೆ ಅಂತೂ ಖಂಡಿತ ಹೊಡೆದೇ ಹೊಡಿತೀವಿ. ಆದ ಕಾರಣ ನಿಮ್ಮ ದುರಾಡಳಿತಕ್ಕೆ, ನಿಮ್ಮ ದುರಹಂಕಾರಕ್ಕೆ ಎರಡೂವರೆ ವರ್ಷ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಾವು ನಿಮ್ಮನ್ನ ಕಾಂಟ್ರಾಕ್ಟ್ ಕೆಲಸ ಮಾಡೋಕೆ ಯಾಕೆ ಅಂತ ಕೇಳಲಿಲ್ಲ. ಡಾಸ್ಪೇಟೆ ಗೌರ್ಮೆಂಟ್ ಬಸ್ ಹಂಗೆ ಬಿದ್ದದೆ. ಅವ್ನು ಕಾಂಟ್ರಾಕ್ಟೇ ಬಂದು ನನಗೆ ಹೇಳ್ತಾನೆ, ಈ ಶಾಸಕರು ದುಡ್ಡು ಕೇಳ್ತಾರೆ, ಎಲ್ಲಿ ತಂದು ಕೊಡ್ಲಿ ಸರ್ ಅಂತ. ಇಂಥವು ನಿಮ್ಮ ಒಂದು ನೂರವೇ. ನೀವೇನಾದ್ರು ಇಂಡಸ್ಟ್ರಿಗೆ ಏನೋ ಎಂಟ್ರಿ ಫೇರ್ ಆಗಿ ನಮ್ಮ ರೈತರು ತೊಂದರೆ ಕೊಡೋದಾದ್ರೆ ಆ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಅಂತಕ್ಕಂಥ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಲಿ. ಇವತ್ತು ನಾವು ಸಣ್ಣ ಪ್ರತಿಭಟನೆಗೆ ನೀವು ಇಷ್ಟೊಂದು ಎಲ್ಲ ಜನಗಳು ಪೊಲೀಸರೆಲ್ಲ ಕಳಿಸ್ಬಿಟ್ಟು ನಮ್ಮ ತಡೆಯಂತ ಅವಶ್ಯಕತೆ ಖಂಡಿತ ಇರಲಿಲ್ಲ. ಒಂದು ಸಂತೋಷದ ವಿಚಾರಪ್ಪ ಅಂದ್ರೆ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ರೈತ ಬಾಂಧವರಿಗೆ, ಇಲ್ಲಿರ್ತಕ್ಕಂಥ ಸ್ಥಳೀಯ ಮುಖಂಡರಿಗೆ ಶಾಸಕರು ಬಿದ್ರು ಬಿದ್ದಿರೋರಲ್ಲ, ಅದು ಸಾಕು. ಮುಂದೆ ಯಾವ್ದೇ ಕಾರಣಕ್ಕೂ ಎಂಟ್ರಿ ಫೇರ್ ಆಗಲ್ಲ ಅಂತ ತಿಳ್ಕೊಂಡಿದ್ದೀನಿ. ಪದೇ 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 ಎಲ್ಲೆಲ್ಲಿ ಸಿಗ್ತಲ್ಲ ಹಾಕೊಂಡ್ ತಿನ್ನಕ್ಕೆ ಏನೋ ಪ್ರಯತ್ನ ಪಟ್ರೆ ಎಲ್ಲೆಲ್ಲಿ ಕಟ್ ಮಾಡ್ಬೇಕು ಕಟ್ ಮಾಡ್ತೀವಿ.